ನಮಸ್ಕಾರ, G Tv News Kannadaಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲ್ಲೂಕಿನ ಗವಿನಾಗಮಂಗಲದ ರೈತ ರಾಮಚಂದ್ರಯ್ಯರವರು ಕೃಷಿಯಲ್ಲಿ ಮಾಡಿರುವ ಸಾಧನೆಯನ್ನು ಗುರುತಿಸಿ ಏಷ್ಯಾ ಇಂಟರ್ ನ್ಯಾಷನಲ್ ಕಲ್ಚರ್ ರಿಸರ್ಚ್ ಯೂನಿವರ್ಸಿಟಿಯಿಂದ ಗೌರವ doctorate ಪದವಿಯನ್ನು ನೀಡಿ ಗೌರವಿಸಿದೆ. ಪ್ರಶಸ್ತಿಯನ್ನು ಸ್ವೀಕರಿಸಿದ ರಾಮಚಂದ್ರಯ್ಯರವರು ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ಸನ್ಮಾನ್ಯರೇ, ನಾವೀಗ ಪುಣ್ಯಭೂಮಿ ಮಾಗಡಿ ಸೀಮೆಯ ಕೆಂಪೇಗೌಡರ ಆಳ್ವಿಕೆಗೆ ಸೇರಿದ್ದಂಥ ಗವಿನಾಗಮಂಗಲ ಗ್ರಾಮದಲ್ಲಿ ಇದ್ದೇವೆ. ಪ್ರಗತಿಪರ ರೈತರು, ಸಾಮಾಜಿಕ ಚಿಂತಕರು ಆದಂಥ ಶ್ರೀಯುತ ರಾಮಚಂದ್ರಯ್ಯ ಜಿ ಆರ್ ಅವರು ತಮ್ಮ ಪಾರಂಪರಿಕ ಕೃಷಿ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಇವರ ಕೃಷಿ ಚಟುವಟಿಕೆಗಳನ್ನು, ದೇಶೀಯ ತಳಿ ಉಳಿಸೋದನ್ನು ಗಮನಿಸಿದಂಥ Asia International Cultural Research University ಕೊಯಂಬತ್ತೂರಿನವರು ಕೃಷಿ ತಂತ್ರಜ್ಞರನ್ನಾಗಿ doctorate ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಾವೀಗ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ನಮಸ್ಕಾರ ಸರ್ ರಾಮಚಂದ್ರಯ್ಯನವರೇ,
ಸರ್ ನಮಸ್ಕಾರ.
ತಮಗೆ ತಾವು ಜಮೀನಲ್ಲಿ ಮಾವು ಫಸಲನ್ನು ಬೆಳಿತೀರಿ.
ಹೌದು ಸರ್.
ಈ ವರ್ಷದ ಮಾವು ಫಸಲಿನ ಇಳುವರಿ ಹೇಗಿದೆ, ಸಾಧಕ ಬಾಧಕಗಳನ್ನು ಮಾತಾಡಿ.
ಸರ್, ನಾವು ಈ ರಾಮನಗರ ಜಿಲ್ಲೆ ಗುಡ್ಡಗಾಡು ಪ್ರದೇಶ. ಇಲ್ಲಿ ನಾವು ಬೆಳಿಬೇಕಾದ್ರೆ ಆಹಾರ ಪದಾರ್ಥಗಳನ್ನ ಜಾಸ್ತಿ ಬೆಳೀತಿದ್ದೋ. ಈಗ ನಾವು ರೈತರಾಗಿರೋದ್ರಿಂದ ನಮಗೂ ಎಲ್ಲರಂತೆ ಕಮರ್ಷಿಯಲ್ ಆಗಿ ಹಣಕಾಸು ಅನ್ನೋ ಅವಶ್ಯಕತೆ ಇದ್ದಾಗ ನಾವು ಮ್ಯಾಂಗೋನ ನೆಟ್ಕೊಂಡು ಮ್ಯಾಂಗೋ ಎಲ್ಲ ಚೆನ್ನಾಗೇ ಬೆಳೆ ಬರ್ತಿತ್ತು. ಈಗ ಪ್ರಕೃತಿಯ ಏರುಪೇರಿನಿಂದ ಜಾಗತಿಕ ತಾಪಮಾನ ಜಾಸ್ತಿಯಾಗಿ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮಾವು ಇಳುವರಿ ಸುಮಾರು ನಾಲ್ಕು ವರ್ಷಗಳಿಂದ ಏರುಪೇರಾಗಿದೆ. ಆದ್ರೂ ನಾವು ಏನಾದರೂ ಬಿಡದೆ ಮಾಡ್ತಾಯಿದ್ದೀವಿ. ಆದ್ರೂ ನಮಗೆ ಕೈ ಕತ್ತಾ ಕೈ ಸಿಗ್ತಾ ಇಲ್ಲ ಫಸಲು. ಅದರಿಂದ ನಾವು ಸರ್ಕಾರ ಏನೇನೋ ಮಾಡ್ತದೆ, ಆದರೂ ಈ ಕಮಿಟಿ ಮಾಡ್ತದೆ, ಎಲ್ಲ ಮಾಡ್ತದೆ. ನೈಂಟಿ ಏಯ್ಟ್ ಪರ್ಸೆಂಟು ಬೆಳೆ ನಷ್ಟ ಆಗಿದ್ರೂ ಸಹ ಸರ್ಕಾರ ಬಂದು ರೈತರ ಕೈ ಹಿಡಿತಾ ಇಲ್ಲ. ಏನಾದ್ರು ರೈತರು ಏನಾದ್ರು ವಾಪಸ್ಸು ಏನಾದ್ರು ಆಹಾರ ಪದಾರ್ಥಗಳಿಗೆ ಏನಾದ್ರು ಅಲ್ಪಾವಧಿ ತಳಿಗಳು ರಾಗಿ, ತೊಗರಿ ಇಂಥವ್ನ ಬೆಳೆಯೋಕ್ಕೆ ಅಂತ ವಾಪಸ್ ಹೋದರೆ ತಿರ್ಗಾ ಎಲ್ಲ ಹಂತದಲ್ಲೂ ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೊರಟೋಯ್ತಾರೆ. ಈಗ ಆಲ್ರೆಡಿ ಜನಗಳಿಗೆ ಮನಸ್ಸಿಗೆ ಮಾವು ಕಿತ್ತಾಕ್ಬೇಕು, ನಾವು ಬೇರೆ ವ್ಯವಸ್ಥೆ ಹಿಡಿಬೇಕು ಅಂತ ಒಯ್ತಾರೆ. ಅಡಿಕೆ ಅಡಿಕೆಗೂ ಹಿಂಗೆ ನಮ್ಮ ರಾಮನಗರ ಜಿಲ್ಲೆನಲ್ಲಿ ತಾಪಮಾನ ಜಾಸ್ತಿ. ಮ್ಯಾಂಗೋ ಇದ್ದಿದ್ರೊಳಗೆ ನಮ್ಮ ಮಾಗಡಿ ರಾಮನಗರದಲ್ಲಿ ಒಳ್ಳೆ ಬೆಳೆ, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಈಗ ನಾವೊಬ್ಬರೇ ರೈತರು ಮಾಡಿದ್ರೆ ಮಾತ್ರ ಸಾಕಾಗಲ್ಲ, ಎಲ್ಲ ಇಡೀ ವ್ಯವಸ್ಥೆನೇ ಈ ಪರಿಸರ ಕಾಪಾಡಬೇಕು, ತಾಪಮಾನ ಕಡಿಮೆ ಮಾಡೋ ಥರ. ಏನು ಮಳೆಗಾಲ ಕರೆಕ್ಟಾಗಿ ಮಳೆಗಾಲ ನಡೆಸಬೇಕು, ಚಳಿಗಾಲ ಚಳಿಗಾಲ ಆಗಬೇಕು, ಬೇಸಿಗೆ ಬೇಸಿಗೆ ಆಗಬೇಕು. ಈ ಮೂರು ಕಾಲನ ಪ್ರಕೃತಿ ದತ್ತವಾಗಿ ಏನಿತ್ತು ಹಿಂದಿಂದ ಅದು ಸರಿಯಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ, ದೇಶನೂ ಚೆನ್ನಾಗಿರ್ತದೆ. ರೈತ ಏನಾದ್ರು ಕೆಟ್ಟ ಅಂದ್ರೆ ದೇಶ, ಯಾವುದೇ ಹಿರೀಕರು ಹೇಳ್ತಾರೆ, ಯಾವ ದೇಶ ರೈತ ಚೆನ್ನಾಗಿರಲ್ವೋ ಆ ದೇಶ ಉದ್ಧಾರ ಆಗಲ್ಲ ಅಂತ ಒಂದು ಹಿರೀಕರ ಇದಿದೆ. ಏನು ಸರ್ವೆ ಪ್ರಕಾರ ಯಾವ ದೇಶದಲ್ಲಿ ರೈತರು ಚೆನ್ನಾಗಿ ಅಭಿವೃದ್ಧಿ ಹೊಂದವರು ಆ ದೇಶ ಎಲ್ಲಾ ರೀತಿಲೂ ಅಭಿವೃದ್ಧಿ ಆಯ್ತದೆ ಅಂತ ಒಂದು ಸರ್ವೆ ಪ್ರಕಾರ.
ಮಾ
ಅದಾಗ್ಬೇಕಂದ್ರೆ ನಾವು ಚೆನ್ನಾಗಿರ್ಬೇಕು, ರೈತರುಗಳಿಗೆ ಸಪೋರ್ಟ್ ಮಾಡಬೇಕು. ಈಗ ಯಾವುದೇ I T B T ಬಂದ್ರೂ ಅನ್ನ ತಿನ್ನೋದು ರೈತ ಬೆಳೆದಿದ್ದಾನೆ. ಆ ರೈತನಿಗೆ ತೃಪ್ತಿದಾಯಕ ನೆಮ್ಮದಿ ಇಲ್ಲ ಅಂದ್ರೆ ಅವನು ಆಟೋಮೆಟಿಕ್ ಆಗಿ ಖುಷಿ ಇರ್ತಾ ವಿಮುಖನಾಗ್ತಾನೆ. ಅದಾಗ್ದಂಗೆ ನೋಡ್ಕೋಬೇಕು ಅಂತಂದ್ರೆ ಎಲ್ಲ ಹಂತದಲ್ಲೂ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಎಲ್ಲಾ ಡಿಪಾರ್ಟ್ಮೆಂಟ್ಗಳು ರೈತರ ಪರವಾಗಿ ಕಾಳಜಿ ಇರಬೇಕು. ಈ ಮರ ಗಿಡ ನೆಡಬೇಕು, ಮರ ಗಿಡಗಳು ನೆಡಬೇಕು. ಆಮೇಲೆ ನಮ್ಮ ಕೃಷಿ ತ್ಯಾಜ್ಯನ ಪುನರ್ಬಳಕೆ ಮಾಡಬೇಕು. ಮತ್ತೆ ನ್ಯಾಚುರಲ್ ಆಗಿ ಆರಂಭ ಶುರು ಮಾಡಿದ್ರೆ ಖರ್ಚು ಕಡಿಮೆ ಮಾಡಬೇಕು. ಕೃಷಿನಲ್ಲಿ ಈ ಖರ್ಚು ಕಡಿಮೆ ಮಾಡಿದ್ರೆ ರೈತ ಅಷ್ಟ ಇಷ್ಟ ಆಟೋಮೆಟಿಕ್ ಆಗಿ ಆದಾಯ ಇರ್ತದೆ. ನಾವು ರೈ ಖರ್ಚೇ ಜಾಸ್ತಿ ಮಾಡ್ತಾರೆ, ಅವಾಗ ಆದಾಯ ಎಲ್ಲಿ ಬರ್ತದೆ? ನಾವೇನು ಮಾಡಬೇಕು?
ಈಗ ಕಳೆದ ಬಾರಿ ಇದ್ದಂಥ ಮಾವು ಫಸಲಿನ ಇಳುವರಿಗೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಕಂಡು ಬಂದಿದೆ?
ಇಲ್ಲ ಸರ್, ಈ ಸಾರಿ ಏನಾಯ್ತಂದ್ರೆ ಹೋದ ವರ್ಷ ಮಳೆ ಮಳೆಗಾಲ ಕಡಿಮೆ ಆಯಿತು, ಅವಾಗ ತಾಪಮಾನ ಜಾಸ್ತಿ ಆಯಿತು. ತಾಪಮಾನ ಜಾಸ್ತಿ ಆದಾಗ ಫ್ಲವರಿಂಗ್ ಬಂದಿದ್ದು ಬರ್ನ್ ಆಗೋಯ್ತು. ಎಷ್ಟೇ ಔಷಧಿ ಹೊಡೆದ್ರು ಉಳಿಸ್ಕೊಳಕ್ಕಾಗಲಿಲ್ಲ ರೈತ. ಒಂದು ಸಾರಿ ಹೊಡಿತಿದ್ರು ಮೊದಲು, ಈಗ ನಾಲ್ಕು ಸಾರಿ ಐದು ಸಾರಿ ಹೊಡೆದ್ರು ಬೆಳೆ ತಗೊಳಕ್ಕಾಗಲಿಲ್ಲ. ಅದೇನಾಯಿತು, ಈ ಪ್ರಕೃತಿ ತಾಪಮಾನ ಜಾಸ್ತಿ ಆದಾಗ ಅದು ಕಾನೂನು ಪ್ರಕಾರ ಅಂದರೆ ಪ್ರಕೃತಿ ನಿಯಮದ ಪ್ರಕಾರ ಮೋಡ ಕರಗಲೇಬೇಕು, ಮಳೆ ಬೀಳಲೇಬೇಕು. ಡಿಸೆಂಬರ್ ತನಕ ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಒಯ್ದ್ಬಿಡ್ತು. ಇವು ಉಷ್ಣ ಬೆಳೆ ಇದು ಮ್ಯಾಂಗೋ. ಈಗ ಡಿಸೆಂಬರ್ಗೆ ಯಾವಾಗ ಮಳೆ ಅಲ್ಲಿಗಂಟನೂ ಹೋಯ್ತೋ ಆವಾಗ ಮರ ಹೀಟ್ ಬರಲಿಲ್ಲ. ಆಮೇಲೆ ಜನವರಿ ನವಂಬರ್ ಡಿಸೆಂಬರ್ಗೆ ಹೂವಾಗಬೇಕಾಯಿತು, ಲೇಟ್ ಆಯಿತು. ಎರಡು ತಿಂಗಳು ಲೇಟ್ ಆಯಿತು. ಎರಡು ತಿಂಗಳು ಲೇಟಾಗಿ ಜನವರಿ ಫೆಬ್ರವರಿನಲ್ಲಿ ಫ್ಲವರು ಪ್ಲಸ್ ಚಿಗುರು, ಮಾವು ಬೆಳವಣಿಗೆ, ಗಿಡ ಬೆಳವಣಿಗೆ ಎರಡು ಜೊತೆಲಿ ಬಂದಾಗ ಇದು ಪ್ರಬಲ ಆಯಿತು ಚಿಗುರು, ಹೂವು ಎಲ್ಲ ಉದುರೋಯ್ತು. ಈಗ ಅದರಿಂದ ಈ ಮುಂದೆ ಏನಾಗಿದೆ ಅಂತ ಗೊತ್ತಿಲ್ಲ. ಈ ಸತತವಾಗಿ ಆಚೆ ವರ್ಷ ಒಳ್ಳೆ ಫಸಲು ಬತ್ತು, ಮುಂಗಾರು ಮಳೆ ತಿಂಗಳಾರುಗಟ್ಟಲೆ ಹಿಡ್ಕೊಂಡಾಗ ಅದೂ ಎಲ್ಲ ಹಸಿರು ಬಂದ್ಬಿಟ್ಟು ಬೆಳೆ ಕತ್ತೆ ಹೋಯ್ತು. ಕೊರೋನಾ ತವಿಂದನೂ ಒಂದಲ್ಲ ಒಂದು ರೀತಿ ರೈತನಿಗೆ ಸಂಕಷ್ಟನೇ ಮಾವು ಬೆಳೆ. ಆದ್ರಿಂದ ಇಲಾಖೆಯವರು ಮತ್ತು ಸರ್ಕಾರದವರು ನಿರಂತರವಾಗಿ ರೈತನ ಕಾಪಾಡೋದಕ್ಕೆ N D R F S D R F ಯೋಜನೆಯಲ್ಲಿ ಒಂದು ಎಕರೆ ಹೆಕ್ಟೇರು ಬೆಳೆ ನಷ್ಟ ಆದರೆ ಮೂವತ್ತೆರಡು ಸಾವಿರ ಕೊಡಬೇಕು ಅಂತಾರೆ. ಈಗ ಯಾರೋ ಒಬ್ಬರು ಇನ್ಶೂರೆನ್ಸ್ ಕಟ್ತಾರೆ, ಕಟ್ತಾ ಇದ್ದಂಥ ರೈತಗೆ ನಷ್ಟ ಆದವರು ಸುಮ್ಮನೆ ಅನ್ಯಾಯವಾಗಿ ಹಾಳಾಗೋಯ್ತಾರೆ. ಅದರಿಂದ S D R F N D R F ಯೋಜನೆ ಅಡಿ ಈ ತಜ್ಞರು ಮತ್ತು ಕಮಿಟಿ ಶಿಫಾರಸ್ ಏನು ಮಾಡೋದು, ಸತತವಾಗಿ ಮೂರು ವರ್ಷದಿಂದ ಶಿಫಾರಸು ಮಾಡ್ತಾ ಇದ್ದೀವಿ. ಆ ಶಿಫಾರಸ್ನಂತೆ ರೈತರ ಬೆಳೆಗೆ ನಷ್ಟನ ಭರಿಸ್ಕೊಡ್ಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ.
ಈಗ
ಸರಿ ಸರಿ ನಿಮಗೆ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ರಿಸರ್ಚ್ ಯೂನಿವರ್ಸಿಟಿಯಿಂದ doctorate ಪದವಿಯನ್ನು ಕೊಟ್ಟಿದ್ದಾರೆ.
ಹೌದು
ಈಗ ತಾವು ಡಾಕ್ಟರ್ ರಾಮಚಂದ್ರಯ್ಯ ಅಂತ ಕರಿಬೋದು.
ಹೌದು ಹೌದು ಸರ್, ನಾನು ನನಗೆ ಗೊತ್ತೇ ಇಲ್ಲ ಇದೇನು, ನಾವೇನು ಇದು ಏನು ಅಂತ ಗೊತ್ತಿರಲಿಲ್ಲ.
ಅದರ ಬಗ್ಗೆ ಹೇಳಿ ಸರ್.
ಈ ಸಂಘ ಸಂಸ್ಥೆಗಳು ನಾನು ಮಾಡೋ ಚಟುವಟಿಕೆಗಳು ಮತ್ತು ಈ ನ್ಯಾಚುರಲ್ ಫಾರ್ಮಿಂಗ್ ಏನು ಜಾಸ್ತಿ ಸಾಂಪ್ರದಾಯಿಕ ಕೃಷಿ ಮಾಡಬೇಕು, ಸಾಂಪ್ರದಾಯಿಕ ಗಿಡ ಮರ ನೆಡಬೇಕು, ಮತ್ತು ಈ ತರಬೇತಿ ಈ ನಿಟ್ಟಿನಲ್ಲಿ S K D R D F Dharmasthala ಗ್ರಾಮೀಣ ಸಂಸ್ಥೆ ರಾಮನಗರ ಜಿಲ್ಲೆ ಎಲ್ಲ ರೈತ ಮಹಿಳೆಯರು ರೈತರುಗಳು ಬಂದವರಿಗೆ ಫ್ರೀಯಾಗಿ ತರಬೇತಿ ಕೊಡೋದು, ಇದನ್ನೆಲ್ಲ ಪರಿಗಣಿಸಿ ಯಾವ ಸಂಘ ಸಂಸ್ಥೆಗಳು ಶಿಫಾರಸು ಮಾಡವೆ. ಆವಾಗ ನನಗೊಂದು ಆಕಸ್ಮಿಕ ಲೆಟ್ರ್ ಬಂತು. ಲೆಟ್ರ್ ಬಂದೋದಾಗ ಲೆಟ್ರ್ ನೋಡಿದಾಗ ಇದಿತ್ತು. ಆವಾಗ ಹೋಗಿ ನಾನು ಇದಕ್ಕೆ ಪುರಸ್ಕಾರ ತಗೊಂಡು ಬಂದೆ. ಪ್ರೀತಿ ಸಂತೋಷ ಆಯಿತು. ಅಂದರೆ ನಾವು ರೈತರುಗಳು ಡಾಕ್ಟರ್ ಆಗ್ಬೋದಲ್ಲ ಅನ್ನೋ ಒಂದು ಖುಷಿಗೆ ಇದನ್ನು ಇನ್ನೂ ಜವಾಬ್ದಾರಿನೂ ಜಾಸ್ತಿ ಆಗದೆ. ಇದ್ರ ಬಗ್ಗೆ ನಾನು ಗೌರವ ಗೌರವದಿಂದ ಇದನ್ನು ಸ್ವೀಕಾರ ಮಾಡಿದ್ದೀನಿ. ಇದನ್ನೇ ಉಳಿಸ್ಕೊಂಡು ಹೋಗ್ತೀನಿ. ಆದಷ್ಟು ನಾವು ಸಮಾಜಮುಖವಾಗಿ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ
ಈಗ ಎಲ್ಲ ಯುವಕರು ಕೂಡ ಕೃಷಿಯಿಂದ ವಿಮುಖರಾಗಿ ನಗರದತ್ತ ಹೋಗ್ತಾರೆ. ಆದರೆ ನೀವು ಡಿಪ್ಲೊಮೊ ಪಾಸ್ ಮಾಡ್ಕೊಂಡಿರ್ತಕ್ಕಂಥ ಉತ್ಸಾಹಿ ಪ್ರತಿಭಾವಂತ ಆದ್ರೂ ಕೂಡ ಯಾಕೆ ಭೂಮಿಯನ್ನು ನಂಬ್ಕೊಂಡಿದ್ದೀರಿ?
ಸರ್. ಅದಕ್ಕೆ ಅದಕ್ಕೆ ಸಾಕಷ್ಟು ಕಾರಣವೇ.
ಯುವಕರಿಗೆ ಏನ್ ಹೇಳ್ತೀರಿ? ಹ್ಮ್.
ನಾನು ಮತ್ತು ನಮ್ಮ ಅಣ್ಣ ಇಬ್ರಿಗೂ ಒಂದೇ ಸಾರಿ ಸರ್ಕಾರಿ ಕೆಲಸ ಬಂತು. ನನಗೆ ಕೃಷಿನೇ ಜಾಸ್ತಿ ಇಷ್ಟ ಆಯಿತು. ಆವಾಗ ನಮ್ಮ ತಂದೆ ತಾಯಿ ಇಬ್ಬರೇ ಆಗಿದ್ರಿಂದ ನಮ್ಮಣ್ಣ ಗೌರ್ಮೆಂಟ್ ಕೆಲ್ಸಕ್ಕೆ ಹೋದ. ಆವಾಗ ನಾನು ಕೃಷಿಗೆ ನಿಂತ್ಕೊಂಡೆ, ನಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡೋಣ ಅಂತ ಕೃಷಿ ಇಷ್ಟಪಟ್ಟು ಆರಿಸ್ಕೊಂಡೆ. ನಾನು ನಮ್ಮ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ರಂಗೇಗೌಡರು ಅಂತ ಇದ್ದರು, ಅವ್ರು ನನ್ನ ಕೃಷಿ ಸಹಾಯಕನಾಗಿ ಶಿಫಾರಸು ಮಾಡಿ ಸೆಲೆಕ್ಟ್ ಮಾಡಿಸಿದ್ರು. ಆದರೂ ನಾನು ಹೋಗಲಿಲ್ಲ. ಇವತ್ತು ನನ್ನ ಜೊತೆ ಇದ್ದರಲ್ಲ ಇವತ್ತು ರಿಟೈರ್ಡ್ ಆಯ್ತವ್ರೆ, ಹೋಗಲಿಲ್ಲ. ಮತ್ತು ಕೆ ಇ ಬಿನಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಸೆಲೆಕ್ಟ್ ಆಗಿದ್ದೆ. ಆವಾಗ ನನ್ನ ಜೊತೆ ಎಲ್ಲ ಎ ಡಬಲ್ ಇ ಆಗೋರೀಗ. ಆದರೂ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಬೆಂಗಳೂರು ಸಿಟಿ ಜೀವನನೇ ಇಷ್ಟ ಆಗಲಿಲ್ಲ. ನಾನು ಕೃಷಿನೇ ನಾನೇ ಸ್ವಂತ ಆಯ್ಕೆ ಮಾಡ್ಕೊಂಡಿದ್ದೆ ಇಚ್ಛೆಪಟ್ಟು. ಆಮೇಲೆ ಈ ಕೃಷಿನಲ್ಲಿ ಯಾವುದೂ ಕಷ್ಟ ಇರಲಿಲ್ಲ ಅವಾಗಿಂದೆ. ಏನು ಮೂವತ್ತಡಿ ಇಪ್ಪತ್ತೈದು ಅಡಿಲೇ ನೀರು ಸಿಕ್ತಿತ್ತು, ಸಾಕಷ್ಟು ಒಳ್ಳೊಳ್ಳೆ ಬೆಳೆ ಬೆಳೀತಿದ್ದು. ಏನು ನಾಲ್ಕು ಸಾವಿರ ಐದು ಸಾವಿರ ಬಾಳೆ ಗಿಡ ನೆಟ್ಟರೆ ಸಂತೃಷ್ಟಿಯಾಗಿ ದುಡ್ಡು ಬರೋದು. ಅವಾಗೆಲ್ಲ ಇಷ್ಟು ಅನುಕೂಲ ಇರಲಿಲ್ಲ, ಸಿಟಿ ಅಭಿವೃದ್ಧಿ ಆಗಿರಲಿಲ್ಲ. ಲಾಲ್ಬಾಗ್ಯ ಹೋಗವು ಬಾಳೆ ಮಾರಾಟ ಇದಕ್ಕೆಲ್ಲ. ಆದರೂ ಒಂಥರ ನೆಮ್ಮದಿ ಇತ್ತು. ಈಗ ಏನಾಗಿದೆ ಅಂದರೆ ತಾಪಮಾನದಿಂದ ಈ ಆದಾಯಗಳು ಬರಲ್ಲ. ಸಾವಿರ ಎರಡು ಸಾವಿರ ಅಡಿ ಸ ಒಂದೂವರೆ ಸಾವಿರ ಅಡಿ ಕೊರೆದ್ರು ನೀರು ಬರಲ್ಲ. ಅದರಿಂದ ಈಗ ಒಂದು ಸ್ವಲ್ಪ ಬೇಜಾರಾಯ್ತದೆ. ಆದರೂ ಈ ಕೃಷಿ ಯಾವತ್ತೂ ಕೈ ಬಿಡಲ್ಲ, ನಿರಂತರವಾದ ಚಟುವಟಿಕೆ ಇರಬೇಕು. ಈಗ ಯುವಕರಿಗೆ ಏನು ಹೇಳ್ತೀನಿ ಅಂದರೆ, ಯೂಟ್ಯೂಬ್ ಬಿಡಬೇಕು, ನೇರವಾಗಿ ಬಂದು ಫೀಲ್ಡಲ್ಲಿ ಅದನ್ನೇ ಕಾಲೇಜ್ ಮಾಡ್ಕೋಬೇಕು, ಅವರೇನೇ ಸ್ಟೂಡೆಂಟ್ಗಳಾಗಬೇಕು, ಹಿರೀಕರುಗಳ ಮಾರ್ಗದರ್ಶನ ತಗೊಂಡು ಕೃಷಿನ ನಿರಂತರವಾಗಿ ಮಾಡಿದ್ರೆ ದಿಢೀರಂತ ಶ್ರೀಮಂತರಂತೂ ಆಗಕ್ಕಾಗಲ್ಲ. ದುಡ್ಡಿಂದನೂ ಹೋಗಂಗಿಲ್ಲ. ಏನೋ ಇಷ್ಟಪಟ್ಟು ಖುಷಿಪಟ್ಟು ಮಾಡಿದ್ರೆ ಕೃಷಿ ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಅದನ್ನು ಅದಕ್ಕೆ ಯುವಕರಿಗೆ ಏನು ಹೇಳ್ತೀನಿ, ಬರೇ ಯಾರೋ ಯೂಟ್ಯೂಬಲ್ಲಿ ಹೇಳ್ತಾರೆ ಮೇಕೆ ಸಾಕ್ತೀನಿ ಕುರಿ ಸಾಕ್ತೀನಿ ಅಂತ ಬರಬೇಡಿ, ಕೃಷಿ ಮಾಡ್ತೀನಿ ಅಂತ ಬನ್ನಿ. ಅವೆಲ್ಲ ಒಂದೊಂದು ಭಾಗ ಅಷ್ಟೇ. ಜೊತೆ ಜೊತೆಲೇ ಐದು ಮೇಕೆನ ಒಂದು ವರ್ಷಕ್ಕೆ ಐವತ್ತು ಮೇಕೆ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ಐವತ್ತು ಮೇಕೆನ ಎಲ್ಲ ರಾಜಸ್ಥಾನಕ್ಕೂ ಮಹಾರಾಷ್ಟ್ರಕ್ಕೂ ಹೋಗಿ ತಂದ್ಬಿಟ್ಟು ಒಂದು ಇಲ್ದಂಗೆ ಮಾಡಿಕೊಂಡು ತಂದೆ ತಾಯಿನ ಸಾಲಗಾರರು ಮಾಡಿ ಸೀದಾ ಅವರು ಡಿಪ್ರೆಷನ್ಗೆ ಹೋಗಿ ಬೆಂಗಳೂರು ಕಡೆ ವಾಪಸ್ ಹೋಗೋದ್ ಬದಲು ನಾನು ಕೃಷಿ ಮಾಡ್ತೀನಿ. ಇವಾಗ ಸರ್ಕಾರದ ಒಂದು ಈ ಸರ್ವೆ ಏನು ಹೇಳ್ತದೆ ಅಂದರೆ, ಯುವಕರೆಲ್ಲ ಕೃಷಿಗೆ ಬಂದವ್ರೆ ಅಂತ. ಕೃಷಿ ಮಾಡೋಕ್ಕೆ ಬಂದಿಲ್ಲ ಅವರು, ದುಡ್ಡು ಮಾಡೋಕ್ಕೆ ಬಂದವ್ರೆ. ಬರೀ ಕಮರ್ಷಿಯಲ್ ಬೆಳೆಗೆ ಹೋಯ್ತಾರೆ ಹೊರತು ಆಹಾರ ಪದಾರ್ಥ ಬೆಳಿತೀನಿ ಇನ್ನೊಂದು ಬೆಳಿತೀನಿ ಅಂತ ಹೋಯ್ತಿಲ್ಲ. ಆದ್ದರಿಂದ ಎಲ್ಲಿವರೆಗೂ ನನಗೆ ವಿಚಾರ ಗೊತ್ತಿರಬೇಕು. ಈಗ ಆಳು ಬರಲಿಲ್ಲ ಅಂದ್ರೆ ನಾನು ಮಾಡ್ತೀನಿ ನಂಗೆ ಗೊತ್ತಿರಬೇಕು. ಕೃಷಿನಲ್ಲಿ ಯಾವತ್ತೂ ಸೆಲ್ಫ್ ಕಲ್ಟಿವೇಷನ್ ಗೊತ್ತಿರಬೇಕು, ಸಹನೆ ಇರಬೇಕು, ತಾಳ್ಮೆ ಇರಬೇಕು, ಸಂಯಮ ಇದ್ದರೆ ಎಲ್ಲರೂ ಸಕ್ಸಸ್ ಆಗ್ಬೋದು.
ಸರ್, ಮಾಗಡಿ ಗುಡ್ಡಗಾಡು ಪ್ರದೇಶ ನೀರಾವರಿ ಬಗ್ಗೆ ತಮ್ಮ ಅನಿಸಿಕೆ ಏನು?
ಸರ್, ನನಗೆ ಏನು ಅನಿಸ್ತದೆ ಅಂದರೆ, ನನ್ನ ವೈಯಕ್ತಿಕ ಅನಿಸಿಕೆ, ಅನುಭವದ ಅನಿಸಿಕೆ, ಎಲ್ಲೋ ಇರೋ ಹೇಮಾವತಿ ತತ್ತೀನಿ, ಎಲ್ಲೋ ಇರೋ ನೇತ್ರಾವತಿ ತತ್ತೀನಿ ಅಂತ ಕನಸು ಕಾಣೋದು ಬದಲು ನಮ್ಮ ದೈ ದೈವದತ್ತವಾಗಿರೋ ಕೆರೆ ಕಟ್ಟೆಗಳು ಮತ್ತು ಹಳ್ಳ ಕೊಳ್ಳಗಳನ್ನ ನೀಟಾಗಿ ಉಳಿಸ್ಕೊಂಡು ಮುಚ್ಚದೇನೆ ಉಳಿಸ್ಕೊಂಡು ಈ ಚೆಕ್ ಡ್ಯಾಮ್ಗಳು ಮಾಡಿಕೊಂಡು ಅಂತರ್ಜಲ ಹೆಚ್ಚಿಸ್ಬೋದು ಸರ್. ಇದನ್ನು ಸರಿಯಾದ ರೀತಿ ಮಳೆ ನೀರನ್ನ ನಿಲ್ಲಿಸ್ಕೊಂಡು ಅದನ್ನು ಅಂತರ್ಜಲ ಹೆಚ್ಚಿಸಿದ್ರೆ ನಮ್ಮ ಮಾಗಡಿಯಷ್ಟು ಸುಭಿಕ್ಷ ಎಲ್ಲೂ ಸಿಗಲ್ಲ. ಚೆನ್ನಾಗದೆ ನಾವು ಬಿಡಬೇಕು. ಅದೇ ದುಡ್ಡನ್ನ ಚೆಕ್ ಡ್ಯಾಮ್ಗಳು ಮಾಡಲಿ, ಅಲ್ಲಲ್ಲಿ ಅಲ್ಲಲ್ಲಿ ನೇತ್ರಾವತಿ ನೀರು ಬರ್ತದೋ ಬಿಡ್ತದೋ ಅದು ಗೊತ್ತಿಲ್ಲ, ಅದು ಮಾಡಲಿ ಒಳ್ಳೆಯದು. ಆದರೆ ಈಗ ಸದ್ಯದ ಪರಿಸ್ಥಿತಿನಲ್ಲಿ ಎಲ್ಲ ಹಳ್ಳ ಕೊಳ್ಳಗಳನ್ನ ಉಳಿಸ್ಕೊಂಡು ನೀಟಾಗಿ ಚೆಕ್ ಡ್ಯಾಮ್ಗಳು ಮಾಡಿದ್ರೆ ನಮ್ಮ ರೈತರಿಗೆ ಒಳ್ಳೇದಾಯ್ತದೆ ಸರ್. ಆಮೇಲೆ ನಮ್ಮ ಇಲಾಖೆಗಳಲ್ಲಿ ಹೊಂದಾಣಿಕೆ ಇರಬೇಕು ಸರ್. ಈಗ ಯಾರೋ ಒಬ್ಬ ಅಲ್ಲಿ ತಡೆದ ಬಿಟ್ಬಿಟ್ಟು ಬಂದ್ಬಿಡ್ತಾರೆ ಕೃಷಿ ಇಲಾಖೆಯವರು, ಅದ್ರ ಬದಲು ರೆವಿನ್ಯೂನವ್ರು ಅವಾಗ ಎಂಟ್ರಿ ಆಗಬೇಕು. ಇದು ರಾಜಕಾಲುವೆ, ನೀವು ಯಾರು ಪ್ರಶ್ನೆ ಮಾಡೋಂಗಿಲ್ಲ ಅನ್ನೋಂಥ ಸಾವು ಸಾಥ್ ಕೊಡಬೇಕು. ಈಗ ಎಷ್ಟೋ ಇಂಪ್ಲಿಮೆಂಟ್ ಆಯ್ತಾ ಇರೋದು, ಅದೇ ಪ್ರಾಬ್ಲಮ್ ಆಯ್ತಾ ಇರೋದು. ಈಗ ಚೆಕ್ ಡ್ಯಾಮ್ ಮಾಡಕ್ಕೆ ಹೋಯ್ತಾರೆ ಈ ರಾಜಕೀಯ ಪಕ್ಷಗಳು, ಏ ಇದು ನನ್ನ ಕಡೆ ಹೊಲದಲ್ಲಿ ಅವನೊಬ್ಬ ಬೇರೆ ಪಕ್ಷದ ಇರ್ತಾನೆ, ಈ ಪ ಕಡೆ ಒಬ್ಬ ಇರ್ತಾನೆ. ಆವಾಗ ಅಲ್ಲಿ ಇವರು ಅಗ್ರಿಕಲ್ಚರ್ನವರು ಅವ್ರಿಗೆ ರೈಟ್ಸ್ ಇರಲ್ಲ, ಬಲ ಇಲ್ಲ, ಬಿಟ್ಟು ಬಂದ್ಬಿಡ್ತಾರೆ.
ಕರ್ನಾಟಕ ವೈವಿಧ್ಯತೆ ಏನು?
ಸರ್? ಕರ್ನಾಟಕದಲ್ಲಿ ಸರ್ ನನಗೆ ತಿಳಿದ ಮಟ್ಟಿಗೆ ನಾನು ದೇಶದ ಎಲ್ಲ ರಾಜ್ಯಗಳಿಗೂ ಸರ್ ಸುಮಾರು ತಿರುಗಿದ್ದೀನಿ. ಎಲ್ಲರೂ ಒಂದೊಂದು ಬೆಳೆಗೆ, ಎಲ್ಲ ರಾಜ್ಯಗಳು ಒಂದೊಂದೇ ಬೆಳೆಗೆ ಸೀಮಿತ.
ಆದರೆ ನಮ್ಮ ಕರ್ನಾಟಕದಂಥ ವೈವಿಧ್ಯವಾದ ಪ್ರದೇಶಗಳು, ಪರಿಸರ ಎಲ್ಲೂ ಇಲ್ಲ. ನಮ್ಮ ಕರ್ನಾಟಕ ತುಂಬ ಸುಭಿಕ್ಷವಾದ ಜಾಗ. ಎಲ್ಲ ಬೆಳೆನೂ ಬೆಳಿಬೋದು. ಕಾಶ್ಮೀರದ ಆಪಲ್ಲು ಬೆಳಿಬೋದು, ಇನ್ನು ಏನು ಬೆಲ್ಲ ಗೋಧಿ ಬೆಳಿಬೋದು, ಎಲ್ಲನೂ ಬೆಳಿಬೋದು. ಆದರೆ ನಾವು ಆ ಕಡೆ ಸರ್ಚ್ ರಿಸರ್ಚ್ ಮಾಡಬೇಕಷ್ಟೆ. ನಾವು ಮಾಡಬೇಕು, ಒಂದೊಂದೇ ಒಂದೊಂದೇ ಎರಡೆರಡು ಪ್ರಯತ್ನ ಪಟ್ಟರೆ ನಾವು ಏನು ಬೇಕು ಎಲ್ಲ ಬೆಳೆದವ್ರೆ. ಕರ್ನಾಟಕದಲ್ಲಿ ಎಲ್ಲ ಬೆಳೆನೂ ಬೆಳೆದು ಸಕ್ಸಸ್ ಆಗವ್ರೆ.
ಮಣ್ಣಿನ ಮಹತ್ವವನ್ನು ಅರಿತು
ಅರ್ಥ ಮಾಡಬೇಕು. ಈಗ ನಾನು ಆಪಲ್ ಹಾಕಿದ್ದೀನಿ, ಕನಿಷ್ಠ ಅದಕ್ಕಿಂತ ರುಚಿಯಾಗದೆ ಫ್ರೆಶ್ ಆದ ಆಪಲ್ ತಿನ್ಬೋದು ಪ್ರತಿಯೊಬ್ಬರು ಸರ್. ಅವ್ರ ಮನೆ ಏನು ಮಾರಾಟಕ್ಕೆ ಬೇಡ, ಅವ್ರ ಮನೆಗೋಸ್ಕರನಾದ್ರು ಬೆಳಿಬೋದಲ್ಲ.
ಹೌದು.
ಅಲ್ಲೋರು ಕೆಮಿಕಲ್ ಹಾಕಿರ್ತಾರೆ. ಅದು ಈ ಒಂದೇ ಸೀಸನ್ ಆಪಲ್ ಬಿಡೋದು, ಅದಕ್ಕೆ ಎರಡು ಸೀಸನ್ ಇಲ್ಲ.
ಹ್ಮ್.
ಈಗ ಬಿಟ್ಟರೆ ಇನ್ನೊಂದು ವರ್ಷದ ಗಂಟ ಇಲ್ಲೆಲ್ಲ ಮಾರಾಟ ಆಯ್ತದೆ ಅಂದರೆ ಕೆಮಿಕಲ್ ಹಾಕಿ ಇಂಜೆಕ್ಟ್ ಮಾಡಿ ಆ ಆಪಲ್ ನಮಗೆ ಚೆನ್ನಾಗಿ ಕಲ್ಲರಾಗಿ ಕಾಣ್ತದೆ. ಆದರೆ ಇಲ್ಲಿ ಕಲ್ಲರ್ ಕಡಿಮೆ ಆದ್ರೂ ಟೇಸ್ಟ್ ಮಾತ್ರ ಅದಕ್ಕಿಂತ ಚೆನ್ನಾಗಿದೆ. ನಾನು ತಿಂದಿದ್ದೀನಿ, ಚೆನ್ನಾಗಿರ್ತದೆ. ಎಲ್ಲರೂ ಪ್ರಯತ್ನ ಪಡಿ ಅವ್ರವ್ರ ಮನೆ ಹತ್ರ ಸರ್. ಪ್ರತಿಯೊಬ್ಬರೂ ಸೈಟ್ ಇರೋಅಷ್ಟು ಮನೆ ಕಟ್ಕೊಂಡು ಎಲ್ಲ ಹಾಳು ಮಾಡೋದ್ ಬದಲು, ಕಾಂಕ್ರೀಟ್ ಮಯ ಮಾಡೋದ್ ಬದಲು ಎಲ್ಲರೂ ಮನೆ ಮುಂದೆ ಚಿಕ್ಕದಾಗಿ ಮನೆ ಕಟ್ಕೊಂಡು ಚೊಕ್ಕಟವಾಗಿ ಕೈ ತೋಟ ಮಾಡಿದ್ರೆ ಎಲ್ಲರೂ ಅದೊಂದು ಒಂದು ಪ್ರಕೃತಿಗೆ ಗಿಫ್ಟ್ ಕೊಟ್ಟಂಗೆ, ನಾವು ವಾಪಸ್ ಕೊಟ್ಟಂಗೆ ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು.
Thank you sir.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannadaವನ್ನು. ವಂದನೆಗಳು.